ಮನೋಹರ್ಪುರ ಒಡಿಶಾದ ಕಿಯೋಂಜರ್ ಜಿಲ್ಲೆಯ ಸಣ್ಣ ಹಳ್ಳಿ ಅದು. ಆದರೆ ಆ ಮನೋಹರ್ಪುರದಲ್ಲಿ ಅವತ್ತು ನಡುರಾತ್ರಿ ನಡೆದು ಹೋದದ್ದು ಮಾತ್ರ ಅತ್ಯಂತ ಭಯಾನಕ ಘಟನೆ. 30 ವರ್ಷಗಳಿಗೂ ಹೆಚ್ಚು ಸಮಯದಿಂದಲೂ ಆ ರಾಜ್ಯದಲ್ಲಿ ನೆಲೆಸಿದಂಥ, ತನ್ನ ದೇಶಕ್ಕೂ ಮರಳದೆ ಅಲ್ಲಿನ ಬಡ ಮತ್ತು ಅಮಾಯಕ ಜೀವಗಳ ಸೇವೆಯಲ್ಲೇ ದೇವರನ್ನ ಕಂಡ್ಕೊಂಡಿದ್ದಂಥ ಪುಣ್ಯಾತ್ಮನೊಬ್ಬನನ್ನ ಕಡೆಗೆ ಆತನ ಏನೂ ಅರಿಯದ ಕಂದಮ್ಮಗಳನ್ನ ಕೂಡ ಬಿಡದೆ ಜೀವಂತವಾಗಿ ಸುಟ್ಟಾಕದಂತಹ ಘಟನೆ ಆ ಸಣ್ಣ ಹಳ್ಳಿಯಲ್ಲಿ ನಡೆದೇ ಹೋದಾಗ ಸಹೋದರತೆಯ ಹೆಸರಲ್ಲಿ ಈ ದೇಶಕ್ಕಿದ್ದಂತಹ ಸೌಂದರ್ಯವು ಸುಟ್ಟು ಬೂದಿಯಾಗಿತ್ತು. ಅವತ್ತು ರಾತ್ರಿ ಸ್ಟೇನ್ಸ್ ಹಬ್ಬಕ್ಕಾಗಿ ಆ ಹಳ್ಳಿಗೆ ಹೋಗಿದ್ದನ್ನ ತಿಳಿದಂತಹ ದಾರಾ ಸಿಂಗ್ ಗುಂಪು ಕಟ್ಕೊಂಡು ಅಲ್ಲಿಗೆ ಹೋಗ್ತಾನೆ. ಆತನ ಪ್ರಚೋದನೆಯಂತೆ ಸ್ಟೇನ್ಸ್ ಮತ್ತವರ ಮಕ್ಕಳು ಮಲಗಿದಂತಹ ಕಾರಿಗೆ ಪೆಟ್ರೋಲ್ ಅನ್ನ ಸುರಿದು ಬೆಂಕಿ ಹಚ್ಚುತ್ತೆ ಆ ಗುಂಪು. ದಾರಾ ಸಿಂಗ್ ಅನಕ್ಷರಸ್ಥನಾಗಿರ್ಲಿಲ್ಲ, ಕಲಾ ಪದವೀಧರನಾಗಿದ್ದ ಮಾತ್ರ ಅಲ್ಲ, ಹಿಂದಿ ಭಾಷೆಯಲ್ಲಿ ಪರಿಣಿತನಾಗಿದ್ದ. ಒಡಿಶಾದ ಒಂದು ಶಾಲೆಯಲ್ಲಿ ಕೆಲ ಕಾಲ ಹಿಂದಿ ಶಿಕ್ಷಕನಾಗಿಯೂ ಕೂಡ ಕೆಲಸ ಮಾಡಿದ್ದ. ಧರ್ಮ ಒಬ್ಬ ಮನುಷ್ಯನನ್ನ ಯಾವ ದಿಕ್ಕಿಗೆ ಬೇಕಾದ್ರೂ ಕೊಂಡೊಯ್ಬಹುದು ಅನ್ನೋದಕ್ಕೆ ಈತ ಉದಾಹರಣೆಯಾಗಿದ್ದ. ಸ್ವಾಮಿ ವಿವೇಕಾನಂದರನ್ನ ಈತ ಆದರ್ಶವಾಗಿ ತೆಗೆದುಕೊಂಡಿದ್ರೆ ಗೋವಿನ ಜೀವಕ್ಕಿಂತ ಮನುಷ್ಯನ ಜೀವ ದೊಡ್ಡದು ಅನ್ನುವಂಥ ಮೌಲ್ಯವನ್ನ ತನ್ನೊಳಗಿಳಿಸ್ಕೊಳ್ತಿದ್ದ. ದೇಶ ಬರದಿಂದ ತತ್ತರಿಸಿರುವಾಗ ಗೋರಕ್ಷಣೆಗಾಗಿ ಹಣ ಸಂಗ್ರಹ ಮಾಡೋದಿಕ್ಕೆ ಬಂದಂಥ ಬ್ರಾಹ್ಮಣ ಗುಂಪಿಗೆ ಛೀಮಾರಿ ಹಾಕಿದ ಮಹಾನ್ ಸಂತ ಸ್ವಾಮಿ ವಿವೇಕಾನಂದರು. ಆದ್ರೆ ಅವರ ಸಿದ್ಧಾಂತಕ್ಕೆ ಬೆನ್ ಹಾಕಿ ಗೋಳ್ವಾಲ್ಕರ್ ಹೆಡ್ಗೆವಾರ್ ಸಿದ್ಧಾಂತಕ್ಕೆ ಮುಖ ಮಾಡಿದ ಪರಿಣಾಮವಾಗಿ ಈತನಿಗೆ ಮನುಷ್ಯನಿಗಿಂತ ಗೋವು ಮಿಗಿಲು ಅಂತ ಅನಿಸ್ತು. 1998ರಲ್ಲಿ ಒಡಿಶಾದ ಜಾನುವಾರು ಸಾಗಾಟದ ವಾಹನವೊಂದನ್ನು ತಡೆದು ಅದನ್ನ ದರೋಡೆಗೈದಿದ್ದಷ್ಟೇ ಅಲ್ಲದೆ ಲಾರಿಯಲ್ಲಿದ್ದಂಥ ಸಹಾಯಕ ಶೇಖ್ ರೆಹಮಾನನ್ನ ಥಳಿಸಿ ಕೊಂದಿದ್ದ. 1999ರಲ್ಲಿ ಅರುಳ್ ದಾಸ್ ಎನ್ನುವಂಥ ಕ್ರಿಶ್ಚಿಯನ್ ಪಾದ್ರಿಯನ್ನ ಬಾಣದಿಂದ ಹೊಡೆದು ಚಿತ್ರಹಿಂಸೆಯನ್ನ ನೀಡಿಕೊಂದು ಹಾಕಿದ. ಈ ಸಂದರ್ಭದಲ್ಲಿ ಈತನನ್ನ ಬಂಧಿಸಿದ್ರೆ ಗ್ರಹಾಂ ಸ್ಟೇನ್ಸ್ ಮತ್ತು ಆತನ ಮಕ್ಕಳ ಬರ್ಬರ ಹತ್ಯೆ ನಡೀತಾ ಇರ್ಲಿಲ್ವೋ ಏನು. ಆದ್ರೆ ಈತನಿಗೆ ರಾಜಕೀಯ ಶಕ್ತಿಗಳ ಬಲ ಇತ್ತು. ಬಿಜೆಪಿಯ ಸಕ್ರಿಯ ಕಾರ್ಯಕರ್ತನಾಗಿದ್ದ ಈತ ಸಂಘ ಪರಿವಾರದ ಬೇರೆ ಬೇರೆ ಸಹ ಸಂಘಟನೆಗಳಲ್ಲಿ ಗುರುತಿಸಿಕೊಂಡಿದ್ದ. ಚುನಾವಣಾ ಪ್ರಚಾರದಲ್ಲೂ ಕೂಡ ಈತನನ್ನ ರಾಜಕೀಯ ವ್ಯಕ್ತಿಗಳು ಬಳಸ್ಕೊಳ್ತಾ ಇದ್ರು. ವಾಧ್ವಾ ಆಯೋಗ ಆ ಹತ್ಯೆಯಲ್ಲಿ ದಾರಾ ಸಿಂಗ್ ತಪ್ಪಿತಸ್ಥ ಅಂತ ಹೇಳ್ತು, ಆದ್ರೂ ಆತ ಬಜರಂಗ ದಳದವನು ಅನ್ನುವಂಥ ಆರೋಪಗಳನ್ನ ತಳ್ಳಿ ಹಾಕಿದ್ದು ಮಾತ್ರ ವಿಚಿತ್ರವಾಗಿತ್ತು. ಈಗಲೂ ಕ್ರೈಸ್ತರ ಮೇಲಿನ ದಾಳಿ ಘಟನೆಗಳು ಸತತವಾಗಿವೆ. ಇತ್ತೀಚಿನ ಹಲವು ವರ್ಷಗಳಲ್ಲಂತೂ ಅಂಥ ದಾಳಿಗಳು ಹೆಚ್ಚಾಗ್ತಾನೆ ಇವೆ. ಈ ಕುರಿತು ದೇಶಾದ್ಯಂತ ಅಂಕಿಅಂಶಗಳನ್ನು ಸಂಗ್ರಹಿಸುವಂತಹ ಇವಾಂಜಲಿಕಲ್ ಫೆಲೋಶಿಪ್ ಆಫ್ ಇಂಡಿಯಾ ಅಂದ್ರೆ EFI ಹೇಳೋ ಪ್ರಕಾರ 2012ರಿಂದ 2022ರವರೆಗೆ 11 ವರ್ಷಗಳಲ್ಲಿ ಅಂತಹ ದಾಳಿ ಘಟನೆಗಳು 4 ಪಟ್ಟು ಹೆಚ್ಚಾಗಿವೆ.